Welcome to New Excel Coaching Class YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಬನಸ್ ಸರ್. ಇವತ್ತಿನ ದಿನ ನಾನು S S L C ವಿದ್ಯಾರ್ಥಿಗಳಿಗೋಸ್ಕರ ಸಂಭವನೀಯ ಪ್ರಶ್ನೋತ್ತರಗಳ ಸರಣಿಯನ್ನು ಪ್ರಾರಂಭಿಸುತ್ತಿದ್ದೇನೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಇವತ್ತಿನ ಕ್ಲಾಸಲ್ಲಿ first question A one x plus B one y plus C one is equals zero ಮತ್ತು A two x plus B two y plus C two is equals zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಹೊಂದಿರುವ ಸಂಬಂಧಗಳು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಮೂರು ಸಂಬಂಧಗಳನ್ನ ನಾವು ಕೊಟ್ಟಿದ್ದೀವಿ. ಯಾವುದಪ್ಪ ಅಂತಂದ್ರೆ ಮೊದಲನೇದು ನೋಡಿ, A one divided by A two is not equals B one by B two. ಅಂದ್ರೆ ಎಕ್ಸ್ ನ ಸಹಗುಣಕಗಳ ಅನುಪಾತ ಎದಕ್ಕೆ ಸಮನಾಗಿಲ್ಲ, ವೈ ನ ಸಹಗುಣಕಗಳ ಅನುಪಾತಕ್ಕೆ ಸಮನಾಗಿಲ್ಲ. ಹಾಗಾಗಿ ಇದು ಎಂಥ ನಕ್ಷೆಗಳನ್ನ ಹೊಂದಿರ್ತದ ಅಂದ್ರ ಇಲ್ಲಿ ಛೇದಿಸುವ ಛೇದಿಸುವ ರೇಖೆಗಳನ್ನ ಹೊಂದಿರುತ್ತದೆ. ಛೇದಿಸುವ ರೇಖೆಗಳು, ಛೇದಿಸುವ ರೇಖಾತ್ಮಕ ನಕ್ಷೆಯನ್ನ ಹೊಂದಿರುತ್ತದ ಈ ಸಂಬಂಧ. ಛೇದಿಸುವ ರೇಖಾತ್ಮಕ ನಕ್ಷೆ, ಛೇದಿಸುವ ರೇಖಾತ್ಮಕ ನಕ್ಷೆಯನ್ನ ಹೊಂದಿರುವಂತ ಸಂಬಂಧ ಅಂತಂದ್ರೆ ಯಾವ್ದಪ್ಪ ಅಂದ್ರೆ A one divided by A two is not equals B one by B two, ಛೇದಿಸುವ ರೇಖಾತ್ಮಕ ನಕ್ಷೆಯನ್ನು ಹೊಂದಿರತಕ್ಕಂಥ ಸಂಬಂಧ. ಮತ್ತು ಇದರ ಪರಿಹಾರಗಳು ಇದರ ಪರಿಹಾರಗಳು ಏನಾಗಿರ್ತಾವಪ್ಪ ಅಂತಂದ್ರೆ ಅನನ್ಯ ಪರಿಹಾರವನ್ನ ಹೊಂದಿರ್ತದ. ಅನನ್ಯ ಪರಿಹಾರ ಎಷ್ಟು ಪರಿಹಾರಗಳನ್ನು ಹೊಂದಿರ್ತದ ಅಂದ್ರ ಅನನ್ಯ ಪರಿಹಾರಗಳನ್ನ ಹೊಂದಿರ್ತದ. ಛೇದಿಸುವ ರೇಖೆಗಳು ಅನನ್ಯ ಪರಿಹಾರ ಹೊಂದಿರುತ್ತವೆ. ಅದೇ ಸೆಕೆಂಡ್ ಕಂಡೀಷನ್ ನೋಡಿ, B A one by A two is equals B one by B two is not equals C one by C two ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಏನಾಗಿದೆ, ಎಕ್ಸ್ ನ ಸಹಗುಣಕಗಳ ಅನುಪಾತ ವೈ ನ ಸಹಗುಣಕಗಳ ಅನುಪಾತಕ್ಕೆ ಸಮ ಆಗಿದೆ, ಬಟ್ ಸ್ಥಿರಾಂಕಗಳ ಅನುಪಾತಕ್ಕೆ ಸಮನಾಗಿಲ್ಲ. ಹಾಗಾದ್ರೆ ಇದು ಎಂಥ ಸಂಬಂಧವನ್ನು ಹೊಂದಿದೆ ಅಂತಂದ್ರ ಪರಸ್ಪರ ರೇಖಾತ್ಮಕ ನಕ್ಷೆಗಳು ಸಮಾಂತರವಾಗಿರುತ್ತವೆ. ರೇಖಾತ್ಮಕ ನಕ್ಷೆಗಳು ಏನಾಗಿರುತ್ತವೆ? ಸಮಾಂತರವಾಗಿರುತ್ತವೆ. ರೇಖಾತ್ಮಕ ನಕ್ಷೆಗಳು ಸಮಾಂತರವಾಗಿರುತ್ತವೆ. ಯಾವಾಗ ರೇಖಾತ್ಮಕ ನಕ್ಷೆಗಳು ಸಮಾಂತರವಾಗಿರ್ತಪ್ಪ ಅಂತಂದ್ರ ಎಕ್ಸ್ ನ ಸಹಗುಣಕಗಳ ಅನುಪಾತ ವೈ ನ ಸಹಗುಣಕಗಳ ಅನುಪಾತಕ್ಕೆ ಸಮನಾಗಿದ್ದು ಸ್ಥಿರಾಂಕಗಳ ಅನುಪಾತಕ್ಕೆ ಸಮನಾಗಿರ್ದಿದ್ರೆ ಅವು ಸಮಾಂತರ ನಕ್ಷೆಗಳನ್ನು ಹೊಂದಿರುತ್ತವ ಅಂತ ಹೇಳ್ತೀವಿ. ಮತ್ತ ಇವುಗಳು ಯಾವುದೇ ಪರಿಹಾರ ಹೊಂದಿರುವುದಿಲ್ಲ. ನೋಡಿ, ಇವು ಏನನ್ನ ಹೊಂದಿರುವುದಿಲ್ಲ? ಯಾವುದೇ ಪರಿಹಾರ ಹೊಂದಿರುವುದಿಲ್ಲ. ಯಾವುದೇ ಪರಿಹಾರ ಹೊಂದಿರುವುದಿಲ್ಲ. ಯಾವುದೇ ಪರಿಹಾರ ಹೊಂದಿರುವುದಿಲ್ಲ. ಯಾವುದೇ ಪರಿಹಾರ ಹೊಂದಿರುವುದಿಲ್ಲ ಅಂತ ಹೇಳ್ತೀವಿ.
ಇಲ್ಲಿ ಇದು ಈ ರೇಖಾತ್ಮಕ ನಕ್ಷೆಗಳು ಏನಾಗಿರ್ತಾವಂದ್ರೆ ಅಸ್ಥಿರವಾಗಿರುತ್ತವೆ. ಈ ಛೇದಿಸುವ ರೇಖಾತ್ಮಕ ರೇಖಾತ್ಮಕ ನಕ್ಷೆಗಳು ಸ್ಥಿರವಾಗಿರುತ್ತವೆ. ಅದೇ ನೆಕ್ಸ್ಟ್ ಮೂರನೇ ಕಂಡೀಷನ್. ಮೂರನೇ ಕಂಡೀಷನ್ ಏನಪ್ಪಾ ಅಂತ ನೋಡಿ, A one by A two is equals B one by B two is equals C one by C two. ಅಂದ್ರೆ ಎಕ್ಸ್ನ ಸಹಗುಣಕಗಳ ಅನುಪಾತ ವೈನ ಸಹಗುಣಕಗಳ ಅನುಪಾತಕ್ಕೆ ಸಮನಾಗಿದೆ, ಅದೇ ತರ ಸ್ಥಿರಾಂಕಗಳ ಅನುಪಾತಕ್ಕೆ ಸಮನಾಗಿದೆ. ಹಾಗಿದ್ದಾಗ ರೇಖಾತ್ಮಕ ನಕ್ಷೆಗಳು ರೇಖಾತ್ಮಕ ನಕ್ಷೆಗಳು ಪರಸ್ಪರ ಐಕ್ಯವಾಗಿರುತ್ತವೆ. ರೇಖಾತ್ಮಕ ನಕ್ಷ ನಕ್ಷೆಗಳು ಪರಸ್ಪರ ಐಕ್ಯವಾಗಿರುತ್ತವೆ ಐಕ್ಯವಾಗಿರುತ್ತವೆ ರೇಖಾತ್ಮಕ ನಕ್ಷೆಗಳು ಪರಸ್ಪರ ಐಕ್ಯವಾಗಿರುತ್ತವೆ. ನೋಡಿ, ರೇಖಾತ್ಮಕ ನಕ್ಷೆಗಳು ಪರಸ್ಪರ ಐಕ್ಯ ಯಾವಾಗ ಆಗಿರ್ತಾವಂದ್ರೆ ಎಲ್ಲಾ ಅನುಪಾತಗಳು ಪರಸ್ಪರ ಸಮನಾಗಿರ್ಬೇಕು. ಇವುಗಳ ಪರಿಹಾರಗಳು ಇವುಗಳ ಪರಿಹಾರಗಳು ಏನಾಗಿರ್ತದ ಅಂದ್ರ ಅಪರಿಮಿತ. ಇವುಗಳ ಪರಿಹಾರ ಏನಾಗಿರ್ತದ? ಅಪರಿಮಿತವಾಗಿರುತ್ತದೆ. ಮತ್ತು ಈ ಪರಿಹಾರಗಳು ಪರಸ್ಪರ ಸ್ಥಿರವಾಗಿರುತ್ತೆ. ರೇಖಾತ್ಮಕ ನಕ್ಷೆಗಳ ಪರಿಹಾರಗಳು ಪರಸ್ಪರ ಸ್ಥಿರವಾಗಿರುತ್ತವೆ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ನೋಡಿ, ರೇಖಾತ್ಮಕ ನಕ್ಷೆಗಳು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಹೊಂದಿರಬಹುದಾದ ಸಂಬಂಧಗಳನ್ನ ನಾವು ಇವಾಗ ನೋಡ್ಕೊಂಡಿದೀವಿ. ನೆಕ್ಸ್ಟ್ ಎರಡನೇ ಕ್ವಶನ್, ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳ್ತಾ ಇದ್ದಾರೆ. ವರ್ಗ ಸಮೀಕರಣದ ಆದರ್ಶ ರೂಪ ಅಂದಾಗ ನೋಡಿ, A x square plus B x plus C is equals zero. ಇದನ್ನ ನಾವು ವರ್ಗ ಸಮೀಕರಣದ ಆದರ್ಶ ರೂಪ, here A is not equals zero ಅಂತ ಹೇಳ್ತೀವಿ. ನೋಡಿ, ವರ್ಗ ಸಮೀಕರಣದ ಆದರ್ಶ ರೂಪ A x square plus B x plus C is equals zero, A is not equals zero. ಇದನ್ನ ವರ್ಗ ಸಮೀಕರಣದ ಆದರ್ಶ ರೂಪ. ಇದರಲ್ಲೇ ಇನ್ನೊಂದು ಏನ್ ಬರುತ್ತೆಪ್ಪ ಅಂತಂದ್ರೆ ಶೋಧಕದ ಬೆಲೆ. ಶೋಧಕದ ಬೆಲೆ delta is equals delta is equals B square minus four A C. ನೋಡಿ, delta is equals B square minus four A. Delta ಅಂದ್ರೆ ಶೋಧಕ. ಶೋಧಕ ಏನನ್ನ ಪತ್ತೆ ಹಚ್ತದ ಅಂತಂದ್ರೆ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನ ಪತ್ತೆ ಹಚ್ತದ. ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ತಿಳ್ಕೊಬೇಕಾದ್ರೆ delta is greater than zero ಬಂದಿದ್ರ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾಗಿರುತ್ತವೆ ಅಂತ ಹೇಳ್ತೀವಿ. ಡೆಲ್ಟಾ is equals zero ಬಂದಿದ್ರ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮ ಅಂತ ಹೇಳ್ತೀವಿ. ಒಂದ್ ವೇಳೆ delta is lesser than zero ಬಂದಿದ್ರ ಯಾವುದೇ ವಾಸ್ತವ ಮೂಲಗಳನ್ನ ಹೊಂದಿಲ್ಲ ಅಂತ ಹೇಳ್ತೀವಿ. ಓಕೆ, ಇವಾಗ ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡಿ, ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇವು ಯಾವಾಗಲೂ ಸಮರೂಪ ಆಗಿರ್ತಕ್ಕಂಥ ಆಕೃತಿಗಳು, ಇವುಗಳ ಆಕಾರ ಬದಲಾವಣೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಅಂತ ಆಕೃತಿಗಳು ಯಾವಪ್ಪ ಅಂತಂದ್ರ ಒಂದು ನೋಡಿ, ಎಲ್ಲಾ ಸಮಬಾಹು ತ್ರಿಭುಜಗಳು, ಎಲ್ಲಾ ಸಮಬಾಹು ತ್ರಿಭುಜಗಳು, ಸಮಬಾಹು ತ್ರಿಭುಜಗಳು. ನೆಕ್ಸ್ಟ್ ಎರಡನೇದು ಎಲ್ಲಾ ಚೌಕಗಳು, ಎಲ್ಲಾ ಚೌಕಗಳು.
ಎಲ್ಲಾ ಚೌಕಗಳು. ಅದೇ ತರ ನೆಕ್ಸ್ಟ್ ಎಲ್ಲಾ ವೃತ್ತಗಳು, ಎಲ್ಲಾ ವೃತ್ತಗಳು ಇವು ಯಾವಾಗ್ಲೂ ಏನಾಗಿರ್ತಕ್ಕಂಥ ಆಕೃತಿಗಳಪ್ಪ ಅಂತಂದ್ರ ಸಮರೂಪವಾಗಿರ್ತಕ್ಕಂಥ ಆಕೃತಿಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಫೋರ್ತ್ ಕ್ವಶನ್, ಸೈನ್ ಎನ ಬೆಲೆ ಎಷ್ಟಿದೆ ಅಂತಂದ್ರ ಟ್ವೆಲ್ ಬೈ ತರ್ಟೀನ್ ಆದರೆ ಕೊಸೆಕ್ ಎನ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಸೈನ್ ಎನ ವಿಲೋಮ ಏನಾಗಿರ್ತದ? ಕೊಸೆಕ್ ಎ ಆಗಿರ್ತದ. ಸೈನ್ ಎನ ವಿಲೋಮ ಕೊಸೆಕ್ ಎ ಆದ್ರ ಅಂದ್ರೆ ಸೈನ್ ಎನ ಬೆಲೆಗಳನ್ನ ನಾವು ವಿಲೋಮಗೊಳಿಸೋಣ. ನೋಡಿ, ಕೊಸೆಕ್ ಎನ ಬೆಲೆ ಎಷ್ಟಾಗುತ್ತ ಅಂತಂದ್ರ cosec A cosec A is equals thirteen divided by twelve ಅಂತ ಹೇಳ್ತೀವಿ. ಕೊಸೆಕ್ ಎನ ಬೆಲೆ thirteen by twelve. Okay, next fifth question ನೋಡಿ, ಸಿಲಿಂಡರಿನ ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಘನ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ನೋಡಿ, ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಘನ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R in the bracket of R plus H ಅಂತ ಹೇಳ್ತೀವಿ. ಇದು ಘನ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಅದೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ರ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರ ಟೂ ಪೈ ಆರ್ ಎಚ್, ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅದೇ ಘನಫಲ ಅಂತ ಕೇಳಿದ್ರ, ಘನಫಲ ಅಂತ ಕೇಳಿದ್ರ ಪೈ ಆರ್ ಸ್ಕ್ವೇರ್ ಎಚ್ ಅಂತ ಹೇಳ್ತೀವಿ. ಇದು ಘನಫಲ. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ, ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದು ಏನಪ್ಪಾ ಅಂತ ಘನಫಲ, ಸಿಲಿಂಡರ್ನ ಘನಫಲ ಕಂಡುಹಿಡ್ತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R in the bracket of R plus H ಅಂತ ಹೇಳ್ತೀವಿ. ಓಕೆ, ಸಿಕ್ಸ್ತ್ ಕ್ವಶನ್ ನೋಡಿ, A of X one Y one B of X two Y two ಆದಾಗ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳ್ತಾ ಇದ್ದಾರೆ. ಹಾಗಿದ್ರ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು P of X comma Y is equals is equals ನೋಡಿ X one plus X two divided by two comma Y one plus Y two divided by two. ಇದು P of X comma Y is equals X one plus X two divided by two, Y one plus Y two divided by two. ಇದನ್ನ ಏನಂತ ಕರಿತೀವಪ್ಪ ಅಂತಂದ್ರ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡ್ತಕ್ಕಂಥ ಸೂತ್ರ ಅಂತ ಕರಿತೀವಿ. ನೋಡಿ, ವೃತ್ತವನ್ನು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ರೇಖೆ ಅಂತ ಕೇಳ್ತಾ ಇದ್ದಾರ. ವೃತ್ತವನ್ನು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ರೇಖೆ ಸ್ಪರ್ಶಕ ಅಂತ ಕರಿತೀವಿ. ಸ್ಪರ್ಶಕ, ಟ್ಯಾಂಜೆಂಟ್. ವೃತ್ತವನ್ನ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ರೇಖೆ ಸ್ಪರ್ಶಕ. ಅದೇ ಒಂದು ವೃತ್ತವನ್ನ ಎರಡು ಬಿಂದುವಿನಲ್ಲಿ ಕತ್ತರಿಸುವ ರೇಖೆ ಅಂತಂದಾಗ, ಒಂದು ವೃತ್ತವನ್ನ ಎರಡು ಬಿಂದುವಿನಲ್ಲಿ ಕತ್ತರಿಸುವ ರೇಖೆ ವೃತ್ತ ಛೇದಕ ಅಂತ ಕರಿತೀವಿ. ವೃತ್ತ ಛೇದಕ, ವೃತ್ತವನ್ನ ಎರಡು ಬಿಂದುವಿನಲ್ಲಿ ಕತ್ತರಿಸುವ ಅಥವಾ ಹಾದು ಹೋಗುವ ರೇಖೆಯನ್ನ ವೃತ್ತಛೇದಕ ಅಂತ ಕರಿತೀವಿ, ವೃತ್ತಛೇದಕ. ನೆಕ್ಸ್ಟ್ ಏಟ್ತ್ ಕ್ವಶನ್ ನೋಡಿ, ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧ ಅಂತ ಕೇಳ್ತಾ ಇದ್ದಾರೆ. ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧ ಇದು ಏನಾಗಿರ್ತದ ಅಂತಂದ್ರೆ ನೋಡಿ, ಇಲ್ಲಿ ಮಧ್ಯಾಂಕದ ಮೂರರಷ್ಟು ಮಧ್ಯಾಂಕದ ಮೂರರಷ್ಟು ಮಧ್ಯಾಂಕದ ಮೂರರಷ್ಟು ಎದಕ್ಕೆ ಸಮ ಆಗಿರ್ತದಂದ್ರೆ ಟೂ ಇಂಟು ಸರಾಸರಿ ಟೂ ಇಂಟು ಸರಾಸರಿ ಪ್ಲಸ್ ಬಹುಲಕ ಆಗಿರ್ತದ, ಬಹುಲಕ. ಇದು ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧ ಅಂತ ಕರಿತೀವಿ. ಇನ್ನೊಂದ್ಸರಿ ನೋಡಿ, ಮಧ್ಯಾಂಕದ ಮೂರರಷ್ಟು ಎದಕ್ಕೆ ಸಮ ಅಂದ್ರೆ ಸರಾಸರಿಯ ಎರಡರಷ್ಟು ಪ್ಲಸ್ ಬಹುಲಕಕ್ಕೆ ಸಮ ಅಂತ ಹೇಳ್ತಾರೆ. ಕ್ವಶನ್ ನಂಬರ್ ತರ್ಟೀನ್, ಕೋನ ಕೋನ ನಿರ್ಧಾರಕ ಗುಣ ನಿರೂಪಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನೋಡಿ, ಕೋನ ಕೋನ ನಿರ್ಧಾರಕ ಗುಣ ಏನ್ ಹೇಳ್ತದ ಅಂತಂದ್ರ ನೋಡಿ, ಎರಡು ತ್ರಿಭುಜಗಳ ಎರಡು ತ್ರಿಭುಜಗಳ ಅನುರೂಪ ಕೋನಗಳು ತ್ರಿಭುಜಗಳ ಅನುರೂಪ ಕೋನಗಳು ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಅನುರೂಪ ಕೋನಗಳು ಕೋನಗಳು ಸಮನಾಗಿದ್ದು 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 ಅನುರೂಪ ಅನ್ ಅನುರೂಪ ಬಾಹುಗಳ ಅನುಪಾತ ಸಮನಾಗಿದ್ರೆ, ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮನಾಗಿದ್ದು ಅನುರೂಪ ಬಾಹುಗಳ ಅನುಪಾತ ಸಮನಾಗಿದ್ರೆ, ಬಾಹುಗಳ ಅನುಪಾತ ಅನುಪಾತ ಸಮನಾಗಿದ್ದರೆ ಸಮನಾಗಿದ್ದರೆ ಸಮನಾಗಿದ್ರೆ ಆ ಎರಡೂ ತ್ರಿಭುಜಗಳು ಆ ಎರಡು ತ್ರಿಭುಜಗಳು ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಸಮರೂಪಿಗಳಾಗಿರುತ್ತವೆ. ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂತ ಹೇಳ್ತೇವೆ. ನೋಡಿ, ಕೋನ ಕೋನ ನಿರ್ಧಾರಕ ಗುಣ ನಿರೂಪಿಸಿ ಅಂದಾಗ ಅದರ ಹೇಳಿಕೆಯನ್ನ ಬರೆಯೋದು. ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮನಾಗಿದ್ದು ಅನುರೂಪ ಬಾಹುಗಳ ಅನುಪಾತ ಸಮನಾಗಿದ್ರೆ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ನೆಕ್ಸ್ಟ್ ಟೆಂತ್ ಕ್ವಶನ್, ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯ ಉಂಟು ಮಾಡುವ ಕೋನದ ಅಳತೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯ ಉಂಟು ಮಾಡ್ತಕ್ಕಂಥ ಕೋನದ ಅಳತೆ ತೊಂಬತ್ತು ಡಿಗ್ರಿ, ಅಂದ್ರೆ ಲಂಬ ಕೋನ ನೋಡಿ, ಸ್ಪರ್ಶಕ ಯಾವಾಗಲೂ ತ್ರಿಜ್ಯಕ್ಕೆ ಲಂಬವಾಗಿರ್ತದ, ಅಂದ್ರೆ ಲಂಬ ಕೋನವನ್ನ ಉಂಟು ಮಾಡ್ತಾ ಇರ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ ಹನ್ನೊಂದು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ನೋಡಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ತ್ರಿಜ್ಯಾಂತರ ಖಂಡ ಅಂದ್ರೆ ಎರಡು ತ್ರಿಜ್ಯಗಳು ತ್ರಿಜ್ಯಗಳು ಹಾಗೂ ಕಂಸದಿಂದ ಆವೃತವಾದ ಪ್ರದೇಶ. ಒಂದು ವೃತ್ತದಲ್ಲಿ ಎರಡು ತ್ರಿಜ್ಯಗಳು ಹಾಗೂ ಒಂದು ಕಂಸದಿಂದ ಆವೃತವಾದ ಪ್ರದೇಶವನ್ನ ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡ್ತಕ್ಕಂತಹ ಸೂತ್ರ ನೋಡಿ, A is equals theta divided by three sixty degree into pi r square ಅಂತ ಹೇಳ್ತೀವಿ. ನೋಡಿ, ಥೀಟಾ ಅಂದ್ರೆ ಆ ತ್ರಿಜ್ಯಗಳು ಉಂಟು ಮಾಡ್ತಕ್ಕಂಥ ಕೋನ. ನೋಡಿ, ತ್ರೀ ಸಿಕ್ಸ್ಟಿ ಒಟ್ಟು ಕೋನ, ಒಟ್ಟು ಕೋನದಲ್ಲಿ ಎಷ್ಟು ಭಾಗವನ್ನು ಆವರಿಸ್ಕೊಂಡಿದೆ, ಆಮೇಲೆ ವೃತ್ತದ ವಿಸ್ತೀರ್ಣ ಅಂತ ಹೇಳ್ತೀವಿ. ಇದು ಎದರ ವಿಸ್ತೀರ್ಣ? ಇವಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equals theta divide by three sixty into pi r square. R ಅಂದ್ರೆ ತ್ರಿಜ್ಯ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಟ್ವೆಲ್ತ್ ಕ್ವಶನ್, ಶಂಕುವಿನ ಘನಫಲ ಮುನ್ನೂರು ಸಿ ಎಂ ಕ್ಯೂಬ್ ಆದರೆ ಸಿಲಿಂಡರ್ನ ಘನಫಲ. ಓಕೆ, ಶಂಕುವಿನ ಘನಫಲ ಮುನ್ನೂರು ಸಿ ಎಂ ಕ್ಯೂಬ್ ಆಗಿದೆ, ಸಿಲಿಂಡರ್ನ ಘನಫಲ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಸಿಲಿಂಡರ್ನ ಘನಫಲ ಕಂಡುಹಿಡಿಬೇಕಾದ್ರೆ ನೋಡಿ, ಸಿಲಿಂಡರಿನ ಸಿಲಿಂಡರ್ನ ಘನಫಲ ಸಿಲಿಂಡರ್ನ ಘನಫಲ ಎದಕ್ಕೆ ಸಮ ಆಗಿರ್ತದ ಅಂತಂದ್ರೆ ಸಿಲಿಂಡರ್ನ ಘನಫಲ is equals three into ಶಂಕುವಿನ ಘನಫಲ, ತ್ರೀ ಇಂಟು ಶಂಕುವಿನ ಘನಫಲ. ನೋಡಿ, ಶಂಕುವಿನ ಘನಫಲದ ಮೂರರಷ್ಟು ಯಾವ ಘನಫಲ ಇರ್ತದೆ ಅಂದ್ರೆ ಸಿಲಿಂಡರ್ನ ಘನಫಲ. ಶಂಕುವಿನ ಶಂಕುವಿನ ಘನಫಲ ಸಿಲಿಂಡರ್ನ ಘನಫಲದ ಸಿಲಿಂಡರ್ನ ಘನಫಲ ಶಂಕುವಿನ ಘನಫಲದ ಮೂರರಷ್ಟು ಇರ್ತದ. ಆದ್ರಿಂದ three into three into three hundred ಅಂದ್ರೆ ಇವಾಗ ಎಷ್ಟಾಯ್ತಪ್ಪ ಅಂತಂದ್ರೆ nine hundred C M cube. ನೋಡಿ, ಮುನ್ನೂರು ಸಿ ಎಂ ಕ್ಯೂಬ್ ಸಿಂಕ್ ಇದು ಮುನ್ನೂರು ಸಿ ಎಂ ಕ್ಯೂಬ್ ಶಂಕುವಿನ ಘನಫಲವಾದರೆ ಸಿಲಿಂಡರ್ನ ಘನಫಲ nine hundred C M cube ಆಗಿರ್ತದ. ಓಕೆ, ತರ್ಟೀನ್ತ್ ಕ್ವಶನ್ ನೋಡಿ, x square plus seven x is equals twelve ಈ ಸಮೀಕರಣದ ಆದರ್ಶ ರೂಪ. ನೋಡಿ, ಆದರ್ಶ ರೂಪ ಅಂದಾಗ ಬಲಭಾಗದಲ್ಲಿ ಸೊನ್ನೆಯನ್ನ ಹೊಂದಿರ್ತದ. ಹಾಗಾಗಿ ಬಲಭಾಗದ ಟರ್ಮ್ಸ್ ಅನ್ನ ಲೆಫ್ಟ್ ಸೈಡ್ ತಗೊಂಡ್ಬರೋಣ, ಅವಾಗ ಅದು ಆದರ್ಶ ರೂಪಕ್ಕೆ ಕನ್ವರ್ಟ್ ಆಗುತ್ತೆ. X square plus seven x minus twelve is equals zero. ಇದು ವರ್ಗ ಸಮೀಕರಣ ಆದರ್ಶ ರೂಪ, ಕೊಟ್ಟಂತಹ ಸಮೀಕರಣದ ಆದರ್ಶ ರೂಪ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಫೋರ್ಟೀನ್ತ್ ಕ್ವಶನ್ ನೋಡಿ, ಖಚಿತ ಘಟನೆಯ ಸಂಭವನೀಯತೆ ಅಂತ ಹೇಳ್ತಾರ. ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒನ್ ಆಗಿರ್ತದ. ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒನ್ ಆಗಿರ್ತದ. ಮತ್ತು ಅಖಚಿತ ಘಟನೆಯ ಅಖಚಿತ ಅಖಚಿತ ಘಟನೆಯ ಸಂಭವನೀಯತೆ ಅಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಸೊನ್ನೆ ಆಗಿರ್ತದೆ. ಅಖಚಿತ ಘಟನೆಯ ಸಂಭವನೀಯತೆ ಸೊನ್ನೆ ಆಗಿರ್ತದೆ. ನೆಕ್ಸ್ಟ್ ಫಿಫ್ಟೀನ್ತ್ ಕ್ವಶನ್ ನೋಡಿ. ಒಂದು ಸಮಾಂತರ ಶ್ರೇಣಿ, ಎ ಪಿ ಅಂದ್ರೆ ಅರಿಥಮೆಟಿಕ್ ಪ್ರೋಗ್ರೆಷನ್, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ n is equals two n plus three ಆದರೆ ನಾಲ್ಕನೇ ಪದದ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಎ ಫೋರ್ ಎಷ್ಟು ಅಂತ ಕೇಳಿದಾರೆ. ಹಾಗಾದ್ರೆ ಎನ್ ಇದ್ದಲ್ಲಿ ಫೋರ್ ಹಾಕೋದು. ನೋಡಿ, ಇವಾಗ ನಾನೇನು ಮಾಡ್ತಾ ಇದ್ದೇನೆ, A four is equals two into four plus three. ನೋಡಿ, two four za eight, eight plus three ಅಂದರೆ ಎಷ್ಟಾಯಿತು? ಲೆವೆನ್. ನೋಡಿ, ನಾಲ್ಕನೇ ಪದ ಎಷ್ಟಾಗಿದೆ? ಆ ಶ್ರೇಣಿದು ನಾಲ್ಕನೇ ಪದ ಹನ್ನೊಂದಾಗಿದೆ ಅಂತ ಹೇಳ್ತೀವಿ. Okay, P of x is equals, ಹದಿನಾರನೇ question, P of x is equals x square plus two x cube minus two x plus four. ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬಹುಪದೋಕ್ತಿಯ ಬಹುಪದೋಕ್ತಿಯ ಚರಾಕ್ಷರದ ಮಹತ್ತಮ ಗಾಸ್ ಘಾತಸೂಚಿ ಎಷ್ಟಾಗಿದೆ ಅದನ್ನು ನೋಡ್ಕೊಳ್ಳೋಣ. ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ಒನ್ ಇದೆ. ಅಂದ್ರೆ highest, which is the highest power, three is the highest power. ಹಾಗಾದ್ರೆ ಈ ಬಹುಪದೋಕ್ತಿ ಘನ ಬಹುಪದೋಕ್ತಿ. ಘನ ಬಹುಪದೋಕ್ತಿಗಳ ಘನ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಿರ್ತದಪ್ಪ ಅಂತಂದ್ರೆ ಮೂರು. ನೋಡಿ, ಒಂದು ವೇಳೆ ಡಿಗ್ರಿ ಆಫ್ the polynomial ಅಂದ್ರೆ ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಕೇಳಿದ್ರು ಮೂರಾಗಿರ್ತದ, ಶೂನ್ಯತೆಗಳ ಸಂಖ್ಯೆ ಅಂದ್ರೂ ಮೂರಾಗಿರ್ತದ ಅಂತ ಹೇಳ್ತೀವಿ.